ಸಂಘ ಅಂತ ಕಟ್ಕೊಂಡು ಎಲ್ಲ ಅವರ ಕುಟುಂಬದವರೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿ ಎಲ್ಲ ಅವ್ರು ಇದ್ಕೊಂಡು ಬಂದಿದ್ದಾರೆ. ಅವರ ಒಂಥರ ರೋಲ್ ಕಾಲ್ ನಾರಾಯಣಗೌಡ ಅನ್ನೋ ಒಂದು ಇದನ್ನು ಹೇಳಕ್ ನಾನು ಇಷ್ಟಪಡ್ತೀನಿ. ಆದ್ರೆ ಹೋರಾಟ ಮಾಡುವಾಗ ರ್ಯಾಡ್ಗಳು ಆ ಆಯುಧಗಳು ಎತ್ಕೊಂಡು ಬಂದು ಇಟ್ಕೊಂಡು ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡು ಮಾಡೋಂಥ ನೆಸೆಸಿಟಿ ಇಲ್ಲ. ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡಿದ್ದಾರೆ, ಅವ್ರ ಅವ್ರ ಜೊತೆಲೆಲ್ಲ ನಾವು ಹೋರಾಟ ಮಾಡಿದ್ವಿ. ನಂಜುಂಡಸ್ವಾಮಿ ಜೊತೆಲೆಲ್ಲ ನಾವು ಹೋರಾಟ ಮಾಡಿ ನಾವೆಲ್ಲ ಜೈಲಿಗೆಲ್ಲ ಹೋಗಿ ಬಂದಿದ್ದೀವಿ. ನಾವು ಅಂಬೇಡ್ಕರ್ ಫೋಟೋ, ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡು ಧರಣಿ ಮಾಡ್ತಾ ಇದ್ರೆ ಏನು ಏನು ನಮ್ಗೆ ವಿರೋಧ ಇಲ್ಲ. ರಮೇಶ್ ಕುಮಾರ್ ಅವ್ರ ಫೋಟೋ ಇಟ್ಕೊಂಡು ಮಾಡ್ತಾ ಇದ್ದಕ್ಕೆ ರಮೇಶ್ ಅನ್ನೋ ಹುಡುಗ ಹೋಗಿ ಯಾಕಪ್ಪ ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡಿದ್ದೆ ಅಂತ ಕೇಳಿದಕ್ಕೆ ಅವನ ಒಳಿ ಒಲಿ ಮಾದಿಗ ನನ್ನ ಮಕ್ಳು ನಿಮ್ಗೇನು ಕೇಳಕ್ಕಿಲ್ಲ ಅಧಿಕಾರ ಅಂತ ಮಾತಾಡೋದ್ರ ಜೊತೆಯಲ್ಲಿ ಬೋವಿ ನನ್ನ ಮಕ್ಳು ಅಂತ ಮಾತಾಡೋ ಜೊತೆಯಲ್ಲಿ ರ್ಯಾಡ್ಗಳಾಗಿ ಎತ್ಕೊಂಡ್ ಬಂದ್ರು ಇವರು. ಅದನ್ನ ತಯಾರ್ದಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ನಮ್ಮನ್ನು ಪರ್ಮಿಷನ್ ಕೇಳಿಲ್ಲ, ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ಆಫೀಸ್ ಮುಂದ್ಗಡೆ ಎದ್ದೇಳ್ರಪ್ಪ ಅಂತ ಹೇಳಿದ್ದಕ್ಕೆ ಅನ್ನ ಸರಿಯಾಗಿ ಅವರು ತಯಾರ್ದಾರು ಅಂಬೇಡ್ಕರ್ ಫೋಟೋ ಬಿಸಾಕಿಬಿಟ್ರು. ಹಂಗ್ ಮಾಡ್ದಂತ ಹೇಳ್ಬಿಟ್ಟು ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ದಲಿತ ಸಮುದಾಯವನ್ನ ಇವ್ರು ಇವ್ರ ಪರವಾಗಿ ಉಳಿಸ್ಕೊಳ್ಳಲಿಕ್ಕೆ ಈ ರೋಲ್ ಕಾಲ್ ನಾರಾಯಣಗೌಡ ಏನೋ ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನೇನು ಹೇಳ್ತೀನಿ ಅಂದ್ರೆ, ಯಾಕೆ ಖಂಡಿಸ್ತಾ ಇದ್ವಿ ಅಂದ್ರೆ, ಇಂಥ ರೋಲ್ ಕಾಲ್ ಮಾಡುವಂತ ಸಂಘಟನೆಗಳನ್ನ ನಾವು ಹಿಂಗೆ ಬಿಡ್ತಾ ಹೋದ್ರೆ ಇವ್ರು ಎಲ್ಲರ ಮೇಲೇನೆ ರೋಲ್ ಕಾಲ್ ಮಾಡ್ಕೊಂಡು ಯಾರು ದುಡ್ಡು ಕೊಟ್ರೆ ಅವ್ರ ಬ ಅವ್ರ ಬಗ್ಗೆ ಪ್ರತಿಭಟನೆ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದು. ಏನ್ ಮಾತಾಡಿದ್ದಾನೆ ಈ ಮನುಷ್ಯ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ? ಹೇಳ್ಕೊಂಡರು ಮಾಡ್ತಾ ಇರ್ತಕ್ಕಂಥ ಯಾರೋ ಡಿ ಎಫ್ ಇದ್ದಾರಲ್ಲ ಹೇಳ್ಕೊಂಡ್ರು, ಅವ್ರು ಮಾಡ್ತಾ ಇರ್ತಕ್ಕ ಸರಿಯಾಗಿದೆ, ನಾವು ಇಡೀ ಈ ಅರಣ್ಯ ಭೂಮಿಯನ್ನು ಉಳಿಸ್ಕೋಬೇಕು, ಉಳಿಸಬೇಕು, ಕೆರೆಗಳನ್ನು ಉಳಿಸಬೇಕು ಅಂತಂದ್ರೆ ಬಡವರು ಮಾಡ್ಕೊಂಡಿರ್ತಕ್ಕಂಥ ಏನು ಎರಡೂವರೆ ಎಕರೆ ಮೂರು ಎಕರೆ ಏನಿದೆ, ಸುಪ್ರೀಂ ಕೋರ್ಟಲ್ಲಿ ಆದೇಶ ಇದೆ, ಬಡವರು ಐದು ಎಕರೆ ಮಾಡ್ಕೊಂಡು ಅದು ಅರಣ್ಯ ಭೂಮಿ ಆದ್ರೂ ಬಿಟ್ಕೊಟ್ಬಿಡ್ಬೇಕಂತಿದೆ ಏನು ಸುಪ್ರೀಂ ಕೋರ್ಟಲ್ಲಿ. ಅದನ್ನ ಬದಿಗೊತ್ತಿ ಯಾರಿಗೆ ದುಡ್ಡು ಕೊಟ್ರೆ ಅಂದ್ರೆ ಹೇಳ್ಕೊಂಡು ಅವ್ರು ಕರೆಕ್ಟ್ ಮಾಡ್ತಾ ಇದ್ದಾನೆ. ಫಾರೆಸ್ಟ್ ಜಮೀನು ಇರಬೇಕು, ಫಾರೆಸ್ಟ್ ಜಮೀನು ಇರ್ಬೇಕಾದ್ರೆ ಯಾಕೆ ಕಾನೂನು ಮಾಡಿದ್ರು ಸುಪ್ರೀಂ ಕೋರ್ಟು? ಗೌರ್ಮೆಂಟೇ ಅವ್ರದ್ದು ಇವರಿದ್ದು ನಮಗೆ ರೆವಿನ್ಯೂ ಮಿನಿಸ್ಟ್ರು ಕಾಗೋಡು ತಿಮ್ಮಪ್ಪ, ಕಾಗೋಡು ತಿಮ್ಮಪ್ಪ ಅವರೇ ಇದು ಮಾಡಿದ್ರು, ಏನು ಐದು ಐದು ಎಕರೆ ಅರಣ್ಯ ಭೂಮಿ ಇದ್ರೂನೇನೆ ರೈತರು ಬಿಟ್ಕೊಡ್ಬೇಕಂತೇಳಿ. ಆದ್ರೆ ಎರಡು ಎರಡೂವರೆ ಎಕರೆ ಮೂರು ಎಕರೆ ಇವ್ರು ಇದೇ ಹೇಳ್ಕೊಂಡು ಅವ್ರು ಬಂದಾಗ ಈಗ ಯಾಕೆ ರೈತರು ಬರ್ಬೇಕು ಬಂದು ರೈತರವರಲ್ಲ, ಎರಡು ಎಕರೆ ಮೂರು ಎಕರೆ ಇಟ್ಕೊಂಡು ದಲಿತರು ಆ ಹಿಂದುಳಿದ ವರ್ಗದವರು ರೈತರಲ್ವಾ, ಅವ್ರ ಬಗ್ಗೆ ಇದೊಂದು ಚಕಾರ ಇಲ್ಲ. ರಮೇಶ್ ಕುಮಾರ್ ಹಾಕೊಂಡ್ಬಿಟ್ಟಿದ್ದಾನೆ, ರಮೇಶ್ ಕುಮಾರ್ ಹಾಕೊಂಡಿದ್ದಾನೆ, ಅದನ್ನ ತೆಗಿರಿ ತೆಗಿರಿ. ರೇ ಸ್ವಾಮಿ ನಾರಾಯಣಗೌಡ್ರೆ, ರಮೇಶ್ ಕುಮಾರ್ ಅವ್ರು ಹಾಕೊಂಡಿದ್ರೆ ಕಾನೂನಿಗಿಂತ ದೊಡ್ಡವರಲ್ಲ ರಮೇಶ್ ಕುಮಾರ್. ಏನು ಕಾನೂನಲ್ಲಿ ಅಡಕವಾಗಿದ್ದರೆ ಅಧಿಕಾರಿಗಳಿದ್ದಾರೆ ರೀ ಮಹಾನುಭಾವ, ಅಧಿಕಾರಿಗಳಿದ್ದಾರೆ, ಹೋಗ್ತಾರೆ, ಮಾಡ್ತಾರೆ. ಈ ಇದು ಮೊದಲೇ ಎರಡು ಸಲ ಜಾಯಿಂಟ್ ಸರ್ವೆ ಸರ್ವೆ ಆಗಿದೆ ಅಂತೇಳಿ ಅವರು ಇದು ಮಾಡ್ತಾ ಇದ್ದಾರೆ. ನೀವಿಲ್ಲಿ ರ್ಯಾಡ್ಗಳಿಟ್ಕೊಂಡು ಪ್ರತಿಭಟನೆ ಮಾಡೋ ರೀತಿ ಇದೆನಾ? ರ್ಯಾಡ್ಗಳಿಟ್ಕೊಂಡು ಧಿಕ್ಕಾರಗಳು ಹಾಕೊಂಡು ಮಾಡೋ ರೀತಿ ರೀ. ಎಷ್ಟು ನಿಮಗೆ ಆ ಗುತ್ತಿಗೆ ತಗೊಂಡಿದ್ದೀರಿ ನೀವು ಇವತ್ತು ಅವ್ರು ಪ್ರತಿಭಟನೆ ಮಾಡೋಕ್ಕೆ ಮಹಾನುಭಾವ? ಹಂಗಾಗಿ ಇದನ್ನ ಅವರು ಪ್ರಚೋದನೆ ಮಾಡಿ ಅವ್ರಿಗೆ ಗುತ್ತಿಗೆಯನ್ನ ಕೊಟ್ಟು ಕಳಿಸಿರ್ತಕ್ಕಂಥ ಯಾರೇ ಆಗಿರ್ಲಿ, ಅದು ಯಾವ ಇದೇ ಆಗಿರಲಿ, ಯಾರೇ ಯಾವ ಕಾಣದ ಕೈಗಳಾಗಿರಲಿ, ಅದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ದಲಿತ ರಮೇಶನ ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥದ್ದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಜೊತೆಗೆ ಅದ ಅದ್ರ ಬಗ್ಗೆ ಎಫ್ I R ಹಾಕಿ ಅವ್ರ ದಸ್ತಗಿರಿ ಮಾಡಿ ಅವ್ರನ್ನ ಮಾ ಇದು ಮಾಡಿಲ್ಲ ಅಂದ್ರೆ, ಜಾತಿವಾದಿ ನಿಂದನೆಯಲ್ಲಿ ಕೇಸ್ ಬುಕ್ ಮಾಡಿ ಅವರ ಗಡಿಪಾರು ಮಾಡಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನು ನಾವು ದಲಿತ ಸಂಘಟನೆಗಳು ಮತ್ತೆ ರೈತ ಸಂಘಟನೆಗಳು ಎಲ್ಲ ತರದವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಅದೇ ನಾರಾಯಣಗೌಡ ಇನ್ನೊಂದು ಬಣ ಹಸಿರು ಸೇನೆ ಇದೆ, ಯಾರು ನಮ್ಮ ಕೋಡಲಿ ಚಂದ್ರಶೇಖರ್ ಅವ್ರ ಬಣ ಅಂದ್ರೆ ಈ ಬಣ ಈ ಅದನ್ನ ಖಂಡನೆ ಮಾಡು ಅಂದರೆ ಈ ರೋಲ್ ಕಾಲ್ ನಾರಾಯಣಗೌಡ ಆಗಿದ್ದಾನೆ. ಹಂಗಾಗಿ ಇಂಥದನ್ನ ನಾವು ಈ ತಾಲೂಕಲ್ಲಿ ಎಲ್ರಿಗೂ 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 ನಡೆಯಕ್ ಬಿಡೋದಿಲ್ಲ ಅಂತೇಳಿ ನಾನು ಇವತ್ತು ಆ ಇದೇ ಪೊಲೀಸ್ ಇಲಾಖೆ ಕೂಡ ಯಾರು ಎಸ್ ಎಂ ಸಾಹೇಬ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಹೇಳಿ ಬಂದಿದ್ದೀವಿ, ಕಂಪ್ಲೇಂಟ್ ಮಾಡಿದ್ವಿ. ಅದೇನಾದ್ರೂ ಅವ್ರ ಮೇಲೆ ಎಫ್ I R ಮಾಡಿ ಅವ್ರನ್ನ ನಾನು ಎಫ್ I R ಮಾಡಿ ಅವ್ರೇನು ದಸ್ತಗಿರಿ ಮಾಡಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮುಂದಿನ ದಿನಗಳಲ್ಲಿ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಏನು ಹಸಿರು ಸೇನೆ ಸಂಘಟನೆ ಎಲ್ಲ ಸೇರಿ ನಾವು ಹೋರಾಟವನ್ನು ಮುಂದುವರಿಸಂತ ಹೇಳ್ತಾ, ಇವತ್ತು ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ ನಾರಾಯಣಗೌಡ ಏನು ಮಾಡಿದ್ದಾನೆ ಅದಕ್ಕೆ ಬಂದು ಧಿಕ್ಕಾರ ಅಂತ ಹೇಳ್ತಾ ನಾನು ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.